Hi friends, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ನಮ್ಮವ್ವ ನನಗಂತದ್ದು ಬೆಲ್ಲ ಜಿಲೇಬಿ ಚಕ್ಲಿ ಕೊಟ್ಟು ಸಾಳ್ರಿ ಅಂಗಡಿಯಾಗಿಂದ. ಇಲ್ಲಿ ಮತ್ತು ನಾನು ತಾಲಿಪಟ್ಟು ಜಾಸ್ತಿ ಮಾಡ್ತೀನಲ್ಲ, ತಾಲಿಪಟ್ಟಿನ ಹಿಟ್ಟು, ಆಮೇಲೆ ಹೆಸ್ರು ಕಾಳು, ಅಲಸಂದಿ ಬೇಳೆ ಇದನ್ನೆಲ್ಲ ಕೊಟ್ಟು ಕೇಶಾರಿ ನಮ್ಮ ಯಜಮಾನ್ರಿಗೆ ಅಂತಂದು ಒಂದು ಟೊಪ್ಪಿಗೆ ತೊಗೊಂಡಿದ್ದೆ ನಾನು ಅಲ್ಲಿ ಊರಾಗ, ಅದನ್ನು ತೊಗೊಂಡು ಬಂದೆ. ತವ್ರ ಮನೆ ಅಂದ್ರೆ ಇಷ್ಟ ಅಲ್ರಿ, ತಾಯಿ ಪ್ರೀತಿ. ತಾಯಿ ಪ್ರೀತಿ ಯಾವಾಗಲೂ ಕಡಿಮೆ ಆಗಂಗಿಲ್ಲ. ಇಷ್ಟೆಲ್ಲ ಕಟ್ಕೇಶಾಳ. ಮತ್ತು ನಾನು ಅಲ್ಲೇ ಮಾರ್ಕೆಟ್ನ್ಯಾಗ ಹೋದ್ಮೇಲೆ ಏನೂ ತೊಗೊಳಕ್ಕಾಗಂಗಿಲ್ಲ ನಿನಗೆ ಅಂತಂದು ಹೇಳಿ ನಮ್ಮ ಮನೆಯವರು ಅಲ್ಲೇ ಉಳ್ಕೊಂಡ್ರಲ್ರಿ, ಊರಾಗ ಉಳ್ಕೊಂಡ್ರು. ಅದಕ್ಕೆ ಸಬ್ಬಸ್ಗೆ ಒಂದು ಸ್ವಲ್ಪ ಕೊತ್ತಂಬರಿ, ನಮ್ಮ ಹಿತ್ತಲ್ದಾಗ ಬೆಳೆದಂಥ ಮುಳಗಾಯಿನ ಕೊಟ್ಟು ಕೇಶಾರ. ಆಮೇಲೆ ಇಲ್ಲಿ ನಮ್ಮ ಕಾಕ ಅವ್ರು ತೀರ್ಕೊಂಡಿದ್ರಲ್ಲ, ಅವಾಗ ಅಂತಂದು ಟೊಮೊಟೊ ತೊಗೊಂಬಂದಿದ್ರು. ಅಂದ್ರೆ ಅವ್ರ ಮಗಳು ಊರಲ್ಲಿ ಟೊಮಾಟೊ ಬೆಳೀತಾರೆ ರೀ ಅವರು, ಅವು ಜಾಸ್ತಿ ಇದ್ದವು, ಅವನು ಸ್ವಲ್ಪ ತೊಗೊಂಡು ಬಂದಿದ್ದೆ. ನಾನು ನಾಳೆ ಪಡ್ಡು ಮಾಡ್ಬೇಕಂತಂದು ಅಕ್ಕಿ ಬೇಳೆ ನೆನೆಟ್ಟಿನಿ ರೀ. ನನ್ನ ಮಗಳು ಸ್ಕೂಲಿಂದ ಬಂದಳು. ನನ್ನ ಮಗ ಸ್ಕೂಲಿಗೆ ಹೋಗಿದ್ದಿಲ್ಲ ಅವ ಇವತ್ತು, ಹೋಮ್ವರ್ಕ್ ಮಾಡಿಲ್ಲ ಅಂತಂದು ಹೋಗಿದ್ದಿಲ್ಲ. ಇನ್ನೂ ಆಕೆ ಸ್ಕೂಲಿಂದ ಬಂದ ಮೇಲೆ ಇನ್ನೂ ಹೋಮ್ವರ್ಕ್ ಮಾಡಾಕತ್ತಿದ್ದ. ಅದಕ್ಕೆ ಇನ್ನೂ ಹೋಮ್ವರ್ಕ್ ಮಾಡಾಕತ್ತೀನ ಅಂತಂದು ಅವ್ರ ಅಣ್ಣಗೆ ಕೇಳಾಕತ್ತಿದ್ಲು. ಊರಾಗಿಂದ ಬರಬೇಕಾರೆ ಅವ್ರ ಮಾಮನ ಕೊಟ್ಟಾಗ ಲೆಡ್ ಪೆನ್ಸಿಲ್ನ ಖರೀದಿ ಮಾಡಿಸ್ಕೊಂಬಂದಿದ್ರು. ಅದನ್ನ ಹಿಡ್ಕೊಂಡು ಬರ್ಯಾಕತ್ತಾರೆ ಇಬ್ಬರು. ಅಲ್ಲೇ ನಮ್ಮ ಊರಾಗ ನಮ್ಮ ಮನೆ ಬಾಜು ಮನೆ ಹಾಕ್ಸಾಕತ್ತಾರೆ ರೀ, ಉಸುಗ್ ಹಾಕ್ಯಾರ. ಉಸುಗ್ನ ಕೊಪ್ಪಿ ಚಿಪ್ಪು, ಶಂಕು ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ತೊಗೊಂಬಂದಾರ ನೋಡ್ರಿ ಇಲ್ಲೊಂದು ಪೌಚ್ನ್ಯಾಗ. ನಾವು ಹಂಗೆ ಮಾಡ್ತಿದ್ವಿ ಸಣ್ಣರಿದ್ದಾಗ, ನೀವು ಹಂಗೆ ಮಾಡಿರೇನ ಅಂತಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನಾನು ಊರಿಗೆ ಹೋಗಿದ್ನಲ್ರಿ, ಹೀಗಾಗಿ ಗಿಡಕ್ಕೆ ನೀರು ಹಾಕೋರು ಯಾರು ಇಲ್ದಂಗಾಗಿ ಗಿಡ ಬಾಡ್ಬಿಟ್ಟವ್ರಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಕ್ಲೀನ್ ಮಾಡಾಕತ್ತಿದ್ದೆ ಬಾಡಿದ್ನೆಲ್ಲ. ಸಾಯಂಕಾಲ ನಾನು ಮಂಗಳವಾರ ಒಪ್ಪತ್ತಿರೋದ್ರಿಂದ ಸಾಯಂಕಾಲ ಒಪ್ಪತ್ತು ಬಿಡ್ಬೇಕಂತಂದು ಊರಿಂದ ತೊಗೊಂಬಂದಿದ್ದು ಅಲಸಂದಿ ಬೇಳೆ ಹಾಗೂ ಸಬ್ಬಸ್ಗೆ ಹಾಕ್ಕೊಂಡು ಪಲ್ಯ ಮಾಡಿ ಈ ಕಡೆ ಒಂದು ಕಡೆ ರೊಟ್ಟಿ ಮಾಡಾಕತ್ತಿದ್ರಿ ಸಾಯಂಕಾಲ. ನನ್ನ ಮಕ್ಕಳು ರೊಟ್ಟಿನ ಪಲ್ಯ ಆಮೇಲೆ ಶೇಂಗಾ ಚಟ್ನಿ ಹಚ್ಕೊಂಡು ಇಬ್ಬರು ಒಳಗೆ ಕೂತ್ಕೊಂಡು ತಿನ್ನಾಕತ್ತಿದ್ರು. ತವ್ರ ಮನೆ ಅಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಭಾಳ ಇಷ್ಟ. ಅದರಲ್ಲೂ ತಾಯಿ ಪ್ರೀತಿ ಯಾವತ್ತೂ ಕಡಿಮೆ ಆಗಲ್ಲ. ನಮ್ಮವ್ವ ನಾವು ಹೋದ್ರೆ ಪ್ರತಿಯೊಂದನ್ನು ಕಟ್ಟು ಕಳಿಸ್ತಾಳೆ ನೋಡಿರಿ. ಇದು ತವ್ರ ಮನೆ ಪ್ರೀತಿ.